ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತೊಂದು ನಾನು ಸಿಂಪಲಾಗಿ 10 ನಿಮಿಷದಲ್ಲೇ ಎಗ್ ಫ್ರೈಡ್ ರೈಸು ಮಾಡೋದು ತೋರಿಸ್ತೀನಿ. ಹೇಗಿರುತ್ತೆ ಅಂತ ನೋಡಿ, ಅದಕ್ಕೇನು ಬೇಕಂತ ನೋಡ್ಕೊಂಬರೋಣ. ಇವಾಗ ನಾನು ಮಾಡೋದು ತೋರಿಸ್ತೀನಿ, ನೋಡ್ಕೊಳ್ಳಿ. ಎಗ್ ಫ್ರೈಡ್ ರೈಸ್ ಮಾಡೋಕ್ಕೆ ಅದಕ್ಕೆ ಸಾಮಗ್ರಿಗಳು ಏನು ಬೇಕಂತ ನೋಡ್ಕೊಳ್ಳಿ. 3 ಮೊಟ್ಟೆ, ಸ್ವಲ್ಪ ಕ್ಯಾಬೇಜು, ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಸ್ವಲ್ಪ ಕೊತ್ತಂಬರಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಸೋಯಾ ಸಾಸು, ಸ್ವಲ್ಪ ಪೆಪ್ಪರ್ ಪೌಡ್ರು. ನಾನು ಪೆಪ್ಪರ್ ಪೌಡ್ರು ತೊಗೊಂಡಿಲ್ಲ, ನಾನು ಮನೆಯಲ್ಲೇ ಒರ್ಜಿನಲಾಗಿ ಕರಿ ಮೆಣಸಿಂದ ನಾನು ಪೆಪ್ಪರ್ ರೆಡಿ ಮಾಡಿರೋದು. ಒಂದು ಬಟ್ಲು ಅನ್ನ ಬಾಸುಮತಿ ಅಕ್ಕಿಯಿಂದ ನಾನು ರೈಸ್ ಮಾಡಿಟ್ಕೊಂಡಿದ್ದೀನಿ. ಫಸ್ಟೇ ಮಾಡಿ ಇಟ್ಕೋಬೇಕು, ಆಮೇಲೆ ಅದನ್ನು ಎಗ್ ಫ್ರೈಡ್ ರೈಸ್ ಮಾಡಬೇಕು. ಹೇಗೆ ಮಾಡೋದಂತ ತೋರಿಸ್ತೀನಿ ಬನ್ನಿ. ನೋಡಿ, 3 ಮೊಟ್ಟೆ ಒಡೆದು ಈ ಥರ ಇದೆಲ್ಲ ಒಡಿಬೇಕು ನೀಟಾಗಿ. ಇದನ್ನು ಈ ಥರ ಒಡ್ಕೊಂಬಿಟ್ಟು ಇದನ್ನು ಮೊಟ್ಟೆ ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ನಾವೆಲ್ಲ ನೀಟಾಗಿ ಮ್ಯಾಶ್ ಮಾಡ್ಕೊಂಬಿಟ್ಟು ಇವಾಗ ಇದನ್ನ ಹೇಗೆ ಮಾಡೋದಂತೆ ತೋರಿಸ್ತೀನಿ. ಒಂದೆರಡು ಸ್ಪೂನು ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡು ಮೊಟ್ಟೆ ಫ್ರೈ ಮಾಡ್ಕೋಬೇಕು. ನೋಡಿ, ನಾನು ಆವಾಗಲೇ ಮೊಟ್ಟೆ ಇದು ಮಾಡಿದ್ನಲ್ವ, ಎಲ್ಲ ನೀಟಾಗಿ ಮ್ಯಾಶ್ ಮಾಡಿದ್ನಲ್ವ, ಇವಾಗ ಇದಕ್ಕೆ ಹಾಕ್ಕೋಬೇಕು. ಹಾಕ್ಕೊಂಬಿಟ್ಟು ಫ್ರೈ ಮಾಡಿ ಎಗ್ ಫ್ರೈಡ್ ರೈಸ್ ಮಾಡಿ ನೋಡಿ ಹೇಗಿರುತ್ತೆ ಅಂತ ರುಚಿ ರುಚಿಯಾಗಿ. ನೀವು ಕೊನೆವರೆಗೂ ನೋಡಿ, ಅದ್ರ ಮಜಾನೇ ಬೇರೆ ಥರ ಹಾಕೋಬೇಕು. ಹಾಕೊಂಬಿಟ್ಟು ನಾನು ಆವಾಗಲೇ ಹೇಳಿದ್ನಲ್ವ, ಪೆಪ್ಪರ್ ಪೌಡ್ರು ಈ ಥರ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಉಪ್ಪು ಹಾಕಿಬಿಟ್ಟು ನೋಡಿ ಹೇಗಾಗಿದೆ ಅಂತ. ಈ ಥರ ಮಾಡಿಬಿಟ್ಟು ಆಮ್ಲೆಟ್ ಥರ ಬಂದಿದೆ. ಅದನ್ನೇ ಇವಾಗ ನಾವು ದಪ್ಪ ದಪ್ಪಾಗಿ ಈ ಥರ ಮಾಡ್ಕೋಬೇಕು. ನೋಡಿ, ಎಗ್ ಫ್ರೈಡ್ ರೈಸ್ ಅಂದ್ರೇ ಇದೇ ಥರ. ಹಾಕಿದ ತಕ್ಷಣವೇ ಈ ಥರ ತಿರುಗಬಾರ್ದು, ಒಂದೆರಡು ನಿಮಿಷ ಬಿಟ್ಟು ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸತಿ ನೀವು ಫ್ರೈಡ್ ರೈಸ್ ಮಾಡ್ಕೊಂಡು ನೋಡಿ. ರಾತ್ರಿ ಅರ್ಜೆಂಟ್ ಊಟಕ್ಕೆ ಏನಪ್ಪ ಮಾಡೋದು ಅನ್ನೋ ಬದಲು ಒಂದೆರಡು ಮೊಟ್ಟೆ ಇದ್ದರೆ ಸಾಕು, ಊಟ ರೆಡಿ ಆಗುತ್ತೆ. ಈ ಥರ ಮಾಡಿ ನಾವಿವಾಗ ಪಕ್ಕಕ್ಕೆ ಇಟ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಬೇರೆ ಏನೂ ಇಲ್ಲ, ಪೆಪ್ಪರ್ ಪೌಡ್ರು, ಎಗ್ಗು, ತರಕಾರಿ ಎಲ್ಲ ಹಾಕಿ ಮಾಡ್ಕೊಂಡು ತಿಂದು ನೋಡಿ ಹೇಗಿರುತ್ತೆ ಅಂತ. ಆವಾಗಲೇ ನಾವು ಎಣ್ಣೆ ಹಾಕ್ಕೊಂಡಿದ್ವಿ. ಒಂದು ಬಾಣಲೆ ಇಟ್ಕೋಬೇಕು. ಸ್ವಲ್ಪ ಇನ್ನೊಂದು ಸ್ಪೂನ್ ಆಗೋಷ್ಟು ಎಣ್ಣೆ ಸಾಕು. ಜಾಸ್ತಿ ಎಣ್ಣೆ ತಿನ್ನೋರು, ಎಣ್ಣೆ ಕಮ್ಮಿ ತಿನ್ನೋರಿಗೆ ಆದರೆ ಜಾಸ್ತಿ ಎಣ್ಣೆ ಹಾಕಕ್ಕೆ ಹೋಗಬೇಡಿ. ನಾನು ಆವಾಗಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಿಮಗೆ ತೋರಿಸಿರಲಿಲ್ಲ. ಇವಾಗ ನೋಡಿ, ಶುಂಠಿ ಕುಟ್ಕೋಬೇಕು. ಯಾಕಂದರೆ ನುಣ್ಣಗೆ ಬೇಕಾದ್ರೂ ಮಾಡ್ಕೊಳ್ಳಿ, ಈ ಥರ ದಪ್ಪ ದಪ್ಪ ಕುಟ್ಬಿಟ್ಟು ಶುಂಠಿ ಹಾಕಿದರೆ ತುಂಬ ಗಮ್ ಅನ್ನತ್ತೆ, ಚೆನ್ನಾಗಿರುತ್ತೆ. ಇವಾಗ ಶುಂಠಿ ಹಾಕಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಈ ಥರ ಹಾಕೊಂಡ್ಬಿಟ್ಟು ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಮತ್ತು ಹಸಿಮೆಣ್ಸಿಕಾಯಿ ತೋರಿಸಿದ್ನಲ್ವ, ಹಸಿಮೆಣ್ಸಿಕಾಯಿನೂ ಹಾಕಬೇಕು. ನೋಡಿ, ಇವಾಗ ಈರುಳ್ಳಿ, ನಾನು ಆವಾಗಲೇ ಈರುಳ್ಳಿ ತೋರಿಸಿರ್ಲಿಲ್ಲ, ಆದರೆ ಈರುಳ್ಳಿ ಹಾಕ್ಕೋಬೇಕು. ಈರುಳ್ಳಿ ಹಾಕೊಂಡ್ರೇ ಇದು ಎಗ್ ಫ್ರೈಡ್ ರೈಸು ಚೆನ್ನಾಗಿರೋದು. ಇದು ಸ್ವಲ್ಪ ಈರುಳ್ಳಿ ಜಾಸ್ತಿ ಇದನ್ನು ಒಂದು 2 ನಿಮಿಷ ಫ್ರೈ ಮಾಡಬೇಕು. ಅವೆಲ್ಲ ಎಜ್ಜೆಲ್ಲ ಇದು ತರಕಾರಿ ಎಲ್ಲ ಹಾಕಿದರೆ ಅದನ್ನ ಜಾಸ್ತಿ ಬೇಯಿಸಬಾರ್ದು, ಸುಮ್ಮನೆ ಲೈಟಾಗಿ ಬೇಯಿಸ್ಕೋಬೇಕು. ಚೆನ್ನಾಗಿ ಬೇಯಿಸಿದರೆ ಕ್ರಿಸ್ಪಿಯಾಗಿರಲ್ಲ. ಅದಕ್ಕೆ ಸ್ವಲ್ಪ ನೋಡಿ, ಇವಾಗ ಈರುಳ್ಳಿ ಫ್ರೈ ಆಗಿದೆ. ಇವಾಗ ನಾನು ಕೋಸು ಹಾಕ್ತಾಯಿದ್ದೀನಿ ನೋಡಿ, ಕಟ್ ಮಾಡ್ಕೊಂಡಿರೋದು ಕೋಸು ಹಾಕ್ಕೊತಾ ಇದ್ದೀನಿ. ದಪ್ಪ ಮೆಣಸಿನ್ಕಾಯಿ ಕಟ್ ಮಾಡಿರೋದು ಹಾಕ್ಕೊತಾ ಇದ್ದೀನಿ ನೋಡಿ. ಇವಾಗ ಕ್ಯಾರೆಟ್ ಹಾಕೋತಾ ಇದ್ದೀನಿ. ಇದೆಲ್ಲ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ನೀವು ನಿಧಾನ ಉರಿ ಇಡಬಾರ್ದು, ಜೋರ ಉರಿ ಇಟ್ಟು ಫ್ರೈ ಮಾಡ್ಕೋಬೇಕು. ಯಾಕಂದರೆ ನಿಧಾನ ಉರಿ ಇಟ್ಟರೆ ಮೆತ್ತಗೆ ಬೇಯಬಾರ್ದು, ಅದು ತುಂಬ ಮೆತ್ತಗೆ ಬೇಯ್ದರೆ ಟೇಸ್ಟ್ ಇರಲ್ಲ. ಗರಿಗರಿಯಾಗಿ ಇರಬೇಕು, ಸ್ವಲ್ಪ ಬೇಯಿಸ್ಬೇಕು, ಜಾಸ್ತಿನೂ ಬೇಯಿಸೋಕೆ ಹೋಗ್ಬಾರ್ದು. ನೋಡಿ, ಇವಾಗ ಇದು ರೆಡಿಯಾಗಿದೆ. ಇವಾಗ ನಾವು ರೈಸ್ ತೋರಿಸಿದ್ವಲ್ವ, ರೈಸು ಹಾಕಬೇಕು ಈ ಥರ. ಇವಾಗ ನಾವು ಆವಾಗಲೇ ಮೊಟ್ಟೆ ಫ್ರೈ ಮಾಡ್ಕೊಂಡಿದ್ದೀವಲ್ವ, ಮೊಟ್ಟೆನೂ ಹಾಕ್ತಾಯಿದ್ದೀನಿ. ಸ್ವಲ್ಪ ಸೋಯಾ ಸಾಸು ಹಾಕ್ಬಿಟ್ಟು ನಾನು ಈ ಥರ ಫ್ರೈ ಮಾಡ್ತೀನಿ. ಇವಾಗ ನೋಡ್ಕೊಳ್ಳಿ ಹೇಗಿರುತ್ತೆ ಅಂತ, ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ನೀವು ಟ್ರೈ ಮಾಡಿ. ಇದು ಜಾಸ್ತಿ ಲೇಟ್ ಆಗಲ್ಲ, ಒಂದು 10 ನಿಮಿಷದಲ್ಲೇ ನಿಮಗೆ ಊಟಕ್ಕೆ ರೆಡಿ. ಸಂಜೆ ಹೊತ್ತು ಇಲ್ಲ ಬೆಳಗ್ಗೆ ನಾಷ್ಟಕ್ಕೋ ಯಾವುದಕ್ಕಾದ್ರೂ ಸರಿ, ನಿಮ್ಗೆ ಮೊಟ್ಟೆ ತಿನ್ಬೇಕಂದಾಗೆಲ್ಲ ಈ ಥರ ಮಾಡ್ಕೊಂಡು ತಿನ್ನಿ, ತುಂಬ ಟೇಸ್ಟ್ ಇರುತ್ತೆ. ಮಕ್ಕಳು ಕೊಟ್ಟರು ಖುಷಿ ಖುಷಿಯಾಗಿ ತಿಂತಾರೆ. ನೋಡಿ, ಒಂದು ಸತಿ ಟ್ರೈ ಮಾಡಿ ನೋಡಿ. ಲಾಸ್ಟ್ಗೆ ನಿಮಗೆ ಹೇಳ್ತೀನಿ ಅನ್ನಲ್ವ, ಲಾಸ್ಟ್ ಇರೋದೇ ಮೇನು. ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಒಂದು ಸತಿ ಈ ಥರ ಮಾಡಿ ಇಟ್ಟು ನೋಡಿ. ಪ್ಲೇಟಿಗೆ ಸರ್ವ್ ಮಾಡ್ಕೊಂಡು ತಿಂತಾ ಇದ್ದರೆ ತಟ್ಟೆ ಒಳಗೆ ಖಾಲಿಯಾಗಿದ್ದೇ ಗೊತ್ತಾಗಲ್ಲ, ಅಷ್ಟು ರುಚಿ ರುಚಿಯಾಗಿರುತ್ತೆ. ನೋಡಿ, ನೀವು ಟ್ರೈ ಮಾಡಿ, 10 ನಿಮಿಷದಲ್ಲೇ ರೆಡಿಯಾಗುತ್ತೆ. ಇವಾಗ ರೆಡಿ ಆಯಿತು ನೋಡಿ, ಎಗ್ ಫ್ರೈಡ್ ರೈಸು ರೆಡಿಯಾಗಿದೆ. ನಿಮಗೆ ಎಗ್ ಫ್ರೈಡ್ ರೈಸು ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಲಾಸ್ಟು ಬೆಲ್ ಐಕನ್ ಒತ್ತೋದು ಮರಿಬೇಡಿ. ನಮಸ್ತೆ.